ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಮೂವತ್ತೊಂದು. ಇರುಳಿನಲ್ಲಿ ಮಾತ್ರ ನಾನು ಅವನ ಪಕ್ಕವಿರಬೇಕು. ಅವನು ನನ್ನನ್ನು ಮುಟ್ಟಲು ಬಂದರೆ ಚೇಳು ಹರಿದ ಹಾಗೆ ಆಗ್ತಿತ್ತು. ಅವನ ಸ್ಪರ್ಶವನ್ನು ಸಹಿಸದವಳು ದೂರ ಸರಿದರೆ ಆ ರಾತ್ರಿ ನನಗೆ ಸಿಗರೇಟಿನಿಂದ ನನ್ನ ಇಡೀ ದೇಹಕ್ಕೆ ಗಾಯಗಳಾಗುತ್ತಿದ್ದವು. ರಾತ್ರಿಯ ವೇಳೆಯಂತೂ ದೇಹದ ನೋವು, ಮನಸ್ಸಿನ ನೋವು ನನ್ನನ್ನು ಕಿತ್ತು ತಿನ್ನುತ್ತಿದ್ದವು. ನನ್ನ ನೋವು ಅಸಹಾಯಕತೆಗೆ ನನ್ನ ಮೇಲೆ ನನಗೇ ಬೇಜಾರಾಗುತ್ತಿತ್ತು. ಇದನ್ನು ಯಾರಿಗೂ ಹೇಳದೆ ಒಬ್ಬಳೇ ನೋವು ತಿನ್ನುತ್ತಿದ್ದೆ. ನನ್ನ ನೋವನ್ನು ಪಪ್ಪ ಅಮ್ಮನಿಗೆ ಹೇಳಲು ಇಷ್ಟವಿರಲಿಲ್ಲ. ಮನೆಗೆ ಯಾರ್ಯಾರೋ ಬರಲು ಶುರುವಾಗಿದ್ದರು. ನಾನು ಕೇಳಿದರೆ ನನ್ನ ಗೆಳೆಯ ಎಂದು ಹೇಳುತ್ತಿದ್ದನು. ಮನೆಯಲ್ಲಿಯೇ ಎಲ್ಲರೂ ಸೇರಿ ಕುಡಿಯಲು ಕುಳಿತುಕೊಳ್ಳುತ್ತಿದ್ದರು. ಮಧ್ಯರಾತ್ರಿಯಾದರೂ ಅವರ ಮನೆಗೆ ಹೋಗುತ್ತಿರಲಿಲ್ಲ. ಇದೆಲ್ಲವನ್ನೂ ನೋಡಿ ರೋಸಿ ಹೋಗಿದ್ದ ನಾನು, ಇದು ಸಂಸಾರಸ್ಥರು ಇರುವಂತಹ ಮನೆ, ಇಲ್ಲಿ ಹೀಗೆಲ್ಲ ಮಾಡಬೇಡಿ ಎಂದು ಹೇಳಿದರೆ ನನಗೆ ಕಪಾಳ ಮೋಕ್ಷವಾಗುತ್ತಿತ್ತು. ಮದುವೆ ಎಂಬ ಬಂಧನದಲ್ಲಿ ಮೋಸ ಹೋಗಿ ನನ್ನ ಮೇಲಿನ ಅನುಮಾನ, ದಬ್ಬಾಳಿಕೆ ಹೆಚ್ಚುತ್ತಲೇ ಹೋಯಿತು. ಇದರೆಲ್ಲದರಿಂದ ಬೇಸತ್ತ ನಾನು ನನಗೆ ಇದರಿಂದ ಬಿಡುಗಡೆ ಬೇಕೆನಿಸಿತು. ಆ ಕ್ಷಣ ಸಾಯುವ ನಿರ್ಧಾರ ಮಾಡಿದೆ. ಆ ನಿರ್ಧಾರ ತಪ್ಪು, ಏನೇ ಬಂದರೂ ಎದುರಿಸಿ ನಿಲ್ಲಬೇಕು ಎಂದು ಯೋಚಿಸಿದರೂ ಆ ಶಕ್ತಿ ನನ್ನಲ್ಲಿ ಉಳಿದಿರಲಿಲ್ಲ ಎನಿಸಿತು. ದಿನೇ ದಿನೇ ಅವನು ಕೊಡುವ ಚಿತ್ರಹಿಂಸೆಯಿಂದ ಸಾಯುವ ಬದಲು ಒಂದೇ ಬಾರಿಗೆ ಸಾಯುವ ನಿರ್ಧಾರ ಮಾಡಿದೆ ನಾನು. ಆ ನಿರ್ಧಾರವನ್ನು ಮಾಡಿದ ತಕ್ಷಣ ನನ್ನ ಒಡಲಲ್ಲಿದ್ದ ಮಾಂಸದ ಮುದ್ದೆ ತನ್ನ ಇರುವಿಕೆಯನ್ನು ತೋರಿಸಿತು. ಅತಿಯಾದ ವಾಂತಿ, ತಲೆ ಸುತ್ತು, ಸುಸ್ತು ಹೀಗೆ ಆಗಲು ಶುರುವಾಯಿತು. ಆ ಜಂಜಾಟದಲ್ಲಿ ಮುಟ್ಟಿನ ದಿನಗಳು ಕೂಡ ತಪ್ಪಿ ಹೋಗಿತ್ತು. ಈ ರೀತಿ ಆದಾಗ ತಕ್ಷಣ ಗುಟ್ಟಾಗಿ ವೈದ್ಯರನ್ನು ಸಂಪರ್ಕಿಸಿದೆ. ಅವರೇ ಖಚಿತ ಮಾಡಿ ಹೇಳಿದರು, ನೀವು ಗರ್ಭಿಣಿಯಾಗಿದ್ದೀರಾ ಎಂದು. ನಾನು ಈಗಿರುವ ಪರಿಸ್ಥಿತಿಯಲ್ಲಿ ಖುಷಿ ಪಡಬೇಕೋ ಇಲ್ಲ ದುಃಖ ಪಡಬೇಕೋ ಎಂದು ತಿಳಿಯಲಿಲ್ಲ. ಮನೆಗೆ ಬಂದವಳಿಗೆ ನಾನು ಹೆಣ್ಣಾಗಿ ಹುಟ್ಟಿದ್ದಕ್ಕೆ ನನಗೆ ಶಿಕ್ಷೆ ಆಗಬೇಕು, ಆದರೆ ಏನೂ ತಪ್ಪು ಮಾಡದ ನನ್ನ ಇನ್ನೂ ರೂಪವನ್ನೇ ಪಡೆಯದ ಮಾಂಸದ ಮುದ್ದೆಯಂತಿರುವ ನನ್ನ ಕಂದನಿಗೆ ನಾನು ಏಕೆ ಶಿಕ್ಷೆ ಕೊಡಬೇಕು? ಅಲ್ಲದೆ ಮಕ್ಕಳಿಲ್ಲ ಎಂದು ಅದೆಷ್ಟೋ ಜನ ಕೊರಗುತ್ತಿರುತ್ತಾರೆ. ದೇವರು ಕರುಣಿಸಿರುವ ಈ ಪ್ರಸಾದವನ್ನು ನಾನೇಕೆ ಹೊಸಕಿ ಹಾಕಬೇಕು ಎಂದು ಯೋಚಿಸಿ ಸಾಯುವ ನಿರ್ಧಾರವನ್ನು ಕೈಬಿಟ್ಟೆ. ನನ್ನ ಕೂಸಿಗಾಗಿ ಬದುಕಬೇಕು ಎಂಬ ಗಟ್ಟಿ ನಿರ್ಧಾರ ಮಾಡಿದೆ. ನನಗೆ ತಾಳಿ ಕಟ್ಟಿದವನು ಎಷ್ಟೇ ಕೆಟ್ಟವನಾದರೂ ತಾನು ತಂದೆಯಾಗುತ್ತಿದ್ದೇನೆ ಎಂದು ತಿಳಿದರೆ ಖುಷಿಯಾಗುತ್ತಾನೆ. ಈ ವಿಷಯವನ್ನು ಅವನಿಗೆ ಹೇಳಬೇಕು ಎಂದು ಅತಿ ಉತ್ಸಾಹದಿಂದ ಕಾಯುತ್ತಿದ್ದೆ.
ಹಾಗೆ ಬಂದವನಿಗೆ ವಿಷಯ ಮುಟ್ಟಿಸಿದೆ. ಆದರೆ ಅವನು ಹೇಳಿದ್ದು, ಈಗಲೇ ಮಗು ಬೇಡ, ಅದನ್ನು ತೆಗೆಸು ಎಂದು ಹೇಳಿದಾಗ ನನ್ನ ನಿರೀಕ್ಷೆ ಸುಳ್ಳಾಯಿತು. ಒಬ್ಬ ವೈದ್ಯನಾಗಿ ಮಕ್ಕಳ ಜೀವ ಉಳಿಸುವವನು ಇನ್ನೂ ರೂಪವೇ ಪಡೆಯದ ಕಂದನನ್ನು ಸಾಯಿಸು ಎಂದು ಹೇಳುತ್ತಿದ್ದಾನೆ. ಇವನು ಇನ್ನೆಂತಹ ನೀಚನಿರಬೇಕು ಎನಿಸಿತು. ನಾನು ಇದಕ್ಕೆ ಸುತರಾಂ ಒಪ್ಪಲಿಲ್ಲ. ನನ್ನ ಜೋರಿಗೆ ಸ್ವಲ್ಪ ತಣ್ಣಗಾದನು. ಹೀಗೆ ಒಂದು ದಿನ ಕಪಾಟಿನಲ್ಲಿ ಬಟ್ಟೆಗಳೆಲ್ಲವನ್ನೂ ಜೋಡಿಸುತ್ತಿರುವಾಗ ಕೆಲವು ಪತ್ರಗಳು ನನಗೆ ಕಂಡವು. ನಾನು ಅವುಗಳನ್ನು ತೆರೆದು ನೋಡಿದಾಗ ಅವು ಮೂರನೇ ವರ್ಷದ ವೈದ್ಯಕೀಯ ಶಿಕ್ಷಣದ ಅಂಕಪಟ್ಟಿ ಪತ್ರಗಳಾಗಿದ್ದವು. ಒಂದರಲ್ಲೂ ಉತ್ತೀರ್ಣನಾಗಿಲ್ಲ, ಎಲ್ಲದರಲ್ಲೂ ಅನುತ್ತೀರ್ಣನಾಗಿದ್ದ. ಈ ಅಂಕಪಟ್ಟಿ ಪತ್ರಗಳು ಬೇರೆಯವರದ್ದಾಗಿರಬೇಕು ಎಂದು ಹೆಸರನ್ನು ನಾಲ್ಕು ಬಾರಿ ಪರೀಕ್ಷಿಸಿದೆ. ಇಲ್ಲ, ಎಲ್ಲದರಲ್ಲೂ ಆದರ್ಶ್ ಎಂದಿತ್ತು. ಅದನ್ನು ನೋಡಿದ ನನಗೆ ಆದ ಆಘಾತ ಅಷ್ಟಿಷ್ಟಲ್ಲ. ಆ ಪತ್ರಗಳನ್ನು ಹಿಡಿದು ಒಂದು ಮೂಲೆಯಲ್ಲಿ ಕುಳಿತು ಕಣ್ಣೀರು ಬತ್ತುವವರೆಗೂ ಅಳುತ್ತಿದ್ದೆ. ಅಂದ್ರೆ ವೈದ್ಯ ಎಂದು ಹೇಳಿ ನನಗೆ ಮೋಸ ಮಾಡಿದ್ದಾನೆ. ನಮಗಷ್ಟೇ ಅಲ್ಲ, ಸಮಾಜಕ್ಕೆ, ರೋಗಿಗಳಿಗೆ ಹೀಗೆ ಚಿಕಿತ್ಸೆ ನೀಡುತ್ತಾನೆ ಅಂದ್ರೆ ಇವನು ದೇವರಲ್ಲ, ರಾಕ್ಷಸ ಎಂದು ಯೋಚಿಸಿದವಳು ಎಲ್ಲ ಪತ್ರಗಳನ್ನು ತೆಗೆದುಕೊಂಡು ಹೋಗಿ ಎಲ್ಲವನ್ನು ಸ್ವಚ್ಛವಾಗಿ ಜೆರಾಕ್ಸ್ ಮಾಡಿಸಿ ಅವನ ಅಸಲು ಪತ್ರಗಳನ್ನು ಎಲ್ಲಿತ್ತು ಅಲ್ಲಿಯೇ ಇಟ್ಟು ಜೆರಾಕ್ಸ್ಗಳನ್ನು ನನ್ನ ಬಳಿ ಮುಚ್ಚಿಟ್ಟೆ. ಅವನು ಮನೆಗೆ ಬಂದರೂ ಅದರ ಬಗ್ಗೆ ಮಾತನಾಡಲಿಲ್ಲ. ಬೆಳಿಗ್ಗೆ ಎಂದಿನಂತೆ ಅವನು ಕ್ಲಿನಿಕ್ಕಿಗೆ ಹೋದ. ನಂತರ ಅವನಿಗೆ ತಿಳಿಯದ ಹಾಗೆ ನಾನು ಕ್ಲಿನಿಕ್ ಬಳಿ ಹೋದೆ. ಅಲ್ಲಿ ಹೊರಗಡೆ ಓಡಾಡಿಕೊಂಡು ಪರಿಸ್ಥಿತಿ ತಿಳಿದುಕೊಂಡೆ. ಒಂದು ಸಣ್ಣ ಜ್ವರ ಬಂದಿದ್ದವರಿಗೂ ರಕ್ತ ಪರೀಕ್ಷೆ, ಸ್ವಲ್ಪ ತಲೆನೋವಿಗೂ ಎಕ್ಸರೇ, ಗ್ಯಾಸ್ಟ್ರಿಕ್, ಹೊಟ್ಟೆನೋವು ಬಂದರೆ ಸ್ಕ್ಯಾನಿಂಗ್, ಹೀಗೆ ರೋಗಿಗಳ ದುಡ್ಡು ಹೀರುವ ತಿಗಣೆಯಾಗಿದ್ದನು. ಎರಡು ನೂರು ಮಾತ್ರೆ ಬರೆಯುವ ಜಾಗದಲ್ಲಿ ಸಾವಿರಾರು ಮಾತ್ರೆಗಳನ್ನು ಬರೆಯುತ್ತಿದ್ದನು. ಪಾಪ, ಗೊತ್ತಿಲ್ಲದೆ ರೋಗಿಗಳು ಅಲ್ಲೇ ಇದ್ದ ಔಷಧಿ ಅಂಗಡಿಯಲ್ಲಿ ಅವನು ಬರೆದಷ್ಟು ಮಾತ್ರೆ ಔಷಧಿಗಳನ್ನು ಕೊಂಡುಕೊಳ್ಳುತ್ತಿದ್ದರು. ಬಡವರು ಕಷ್ಟಪಟ್ಟಿರುವ ದುಡ್ಡು, ನನ್ನ ಗಂಡ ಅಕ್ರಮವಾಗಿ ಸಂಬಂಧ ಸಂಪಾದನೆ ಮಾಡಿರುವ ದುಡ್ಡಿನಲ್ಲಿ ನಾನು ಜೀವನ ಮಾಡುತ್ತಿದ್ದೀನಿ. ಅಯ್ಯೋ ದೇವರೇ, ನನಗ್ಯಾಕೆ ಇಂತಹ ಶಿಕ್ಷೆ ನೀಡಿದೆ ಎಂದು ಬೇಡಿಕೊಂಡೆ. ಅದಾದ ಸ್ವಲ್ಪ ಸಮಯದಲ್ಲಿ ಅವನು ಹೊರಗೆ ಹೋಗುವುದನ್ನು ನೋಡಿದೆ. ಆಗ ನನ್ನ ಬುದ್ಧಿ ಚುರುಕಾಯಿತು. ನನ್ನ ಕಣ್ಣು ಬಿಟ್ಟು ಮುಖದ ತುಂಬ ಸೆರಗೊದ್ದು ಅವನು ಕುಳಿತುಕೊಳ್ಳುತ್ತಿದ್ದ ಕೋಣೆಯೊಳಗೆ ಕಷ್ಟಪಟ್ಟು ಎಲ್ಲರ ಕಣ್ಣು ತಪ್ಪಿಸಿ ಹೋದೆ. ಅಲ್ಲಿ ಏನಾದರೂ ಸಿಗಬಹುದಾ ಎಂದು ನೋಡಿದವಳಿಗೆ ಒಂದು ಹಾಳೆ ಕಂಡಿತು. ಅದರಲ್ಲಿ ಯಾವ ಯಾವ ಕಾಯಿಲೆಗೆ ಯಾವ ಔಷಧಿ ಎಂದು ಬರೆದಿತ್ತು. ಅದನ್ನು ನೋಡಿದವಳಿಗೆ ತಿಳಿದು ಹೋಗಿತ್ತು ಇವನು ನಕಲಿ ವೈದ್ಯ ಎಂದು. ಕಣ್ಣಿನ ಬಿಂದುವು ಜಾರುತ್ತಲಿದ್ದವು. ಆಗಲೇ ನಿಧಾನವಾಗಿ ಸುಸ್ತು ನನ್ನನ್ನು ಆವರಿಸುತ್ತಿತ್ತು. ಮತ್ತೆ ಎಚ್ಚೆತ್ತವಳು ಹೇಗೋ ಸಾವರಿಸಿಕೊಂಡು ಆ ಹಾಳೆಯಲ್ಲಿದ್ದ ಎಲ್ಲವನ್ನು ತನ್ನ ಮೊಬೈಲ್ನಲ್ಲಿ ಫೋಟೋ ತೆಗೆದು ಅಲ್ಲಿಂದ ಹೊರಬರುವಾಗ ಒಬ್ಬ ನರ್ಸ್ ಎದುರಾಗಿ, ಯಾರು ನೀವು, ಇಲ್ಲೇನು ಮಾಡುತ್ತಿದ್ದೀರಾ ಎಂದು ಕೇಳೇ ಬಿಟ್ಟಳು. ಅದಕ್ಕೆ ನಾನು ಡಾಕ್ಟರ್ ಇದ್ದಾರಾ ಎಂದು ಬಂದೆ ಮೇಡಮ್, ಆದರೆ ಅವರಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಹೋದರೆ ಸಾಕು ಎಂದು ಬರುವಾಗ ಮತ್ತೆ ಮುಖ ಯಾಕೆ ಮುಚ್ಚಿದ್ದೀಯಾ ಎಂದು ಕೇಳಿದಳು. ಅದು ಮುಖದ ತುಂಬ ಗಾಯಗಳಾಗಿದೆ, ಅದನ್ನು ತೋರಿಸಲು ಬಂದಿದ್ದು ಎಂದು ಸುಳ್ಳು ಹೇಳಿದೆ. ಡಾಕ್ಟರ್ ಮಧ್ಯಾಹ್ನದ ಮೇಲೆ ಬರ್ತಾರೆ, ಆಮೇಲೆ ಬಾ ಎಂದು ಹೇಳಿದಳು. ನಾನು ಆಯ್ತು ಎಂದು ತಲೆಯಾಡಿಸಿ ಅಲ್ಲಿಂದ ಹೊರಬಂದೆ. ಮನೆಗೆ ಬಂದವಳಿಗೆ ಕಣ್ಣೀರು ನಿಲ್ಲುತ್ತಲಿರಲಿಲ್ಲ. ಆಗ ನಾನ್ಯಾಕೆ ಅಳಬೇಕು, ನಾನು ಅಳಲ್ಲ. ಮೋಸ ಮಾಡಿರುವುದು ಅವನು. ನನಗೆ ಮಾತ್ರವಲ್ಲ, ಬಡವರಿಗೂ ಮೋಸ ಮಾಡುತ್ತಿದ್ದಾನೆ, ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದಾನೆ, ಇಡೀ ಸಮಾಜಕ್ಕೆ ಮೋಸ ಮಾಡುತ್ತಿದ್ದಾನೆ. ಇದನ್ನು ನಾನು ಎಂದಿಗೂ ಕ್ಷಮಿಸುವುದಿಲ್ಲ. ಹಾಗೆ ಇದನ್ನೆಲ್ಲ ನೋಡಿ ಅಸಹಾಯಕಳ ಹಾಗೆ ಸುಮ್ಮನೆ ಕೂರುವುದಿಲ್ಲ. ಇಷ್ಟು ದಿನ ಒಬ್ಬಳೇ ನೋವು ತಿಂದಿದ್ದೇನೆ, ಇನ್ಮುಂದೆ ಹಾಗೆ ಮಾಡುವುದಿಲ್ಲ. ಅಪ್ಪನಿಗೆ ಹೇಳಿದ್ರೆ ಬೇಡ ಬೇಡ, ಇಬ್ಬರಿಗೂ ಈ ವಿಷಯ ಇನ್ನೂ ಅರಗಿಸಿಕೊಳ್ಳುವ ಶಕ್ತಿ ಇಲ್ಲ. ಇದನ್ನು ನಾನೇ ಕಷ್ಟ ಬಂದರೂ ಧೈರ್ಯವಾಗಿ ಎದುರಿಸುತ್ತೇನೆ. ದೇವರೇ, ನಾನು ಕುಗ್ಗದಂತೆ ಧೈರ್ಯವಾಗಿ ಇದೆಲ್ಲವನ್ನು ಎದುರಿಸುವ ಶಕ್ತಿ ಕೊಡು ನನಗೆ ಎಂದು ಕಾಣದ ದೇವರನ್ನು ಬೇಡಿದೆ. ಅವನು ಮಾಡಿದ ಮೋಸವನ್ನು ನೆನೆದು ಕ್ರೋಧದಿಂದ ಕುದ್ದು ಹೋದೆ. ಅವನು ವಿಷಯ ನನಗೆ ಗೊತ್ತಿದೆ ಎಂದರೆ ಅವನು ಹುಷಾರಾಗ್ತಾನೆ ಎಂದು ಅದರ ಸುಳಿವು ಕೂಡ ಬಿಡದಂಗೆ ನೋಡಿಕೊಂಡೆ. ಎಲ್ಲ ಸಾಕ್ಷಿಗಳನ್ನು ಜೋಡಿಸಿ ಹತ್ತಿರದ ಪೊಲೀಸ್ ಠಾಣೆಗೆ ಅನಾಮಧೇಯ ದೂರು ನೀಡಿದೆ. ಅಲ್ಲದೆ ಅದೇ ಸಾಕ್ಷಿಗಳನ್ನು ಮತ್ತೆ ತಾಲೂಕಿನ ಆರೋಗ್ಯಾಧಿಕಾರಿಗಳಿಗೂ ಅನಾಮಧೇಯ ಹೆಸರಿನಿಂದ ಕಳುಹಿಸಿದೆ. ಆ ರಾಕ್ಷಸನಿಗೆ ಸ್ವಲ್ಪ ಅನುಮಾನ ಬಂದರೂ ನನ್ನ ಜೀವಸಹಿತ ಉಳಿಸಲ್ಲ ಎಂದು ಚೆನ್ನಾಗಿ ತಿಳಿದಿದ್ದೆ. ಅಲ್ಲದೆ ನೇರವಾಗಿ ಹೋದರೆ ಅವನು ತಪ್ಪಿಸಿಕೊಳ್ಳುವ ಅವಕಾಶ ಇದೆ ಎಂದು ಯಾರಿಗೂ ನನ್ನ ಹೆಸರು ತಿಳಿಯದೇ ಇರುವ ಹಾಗೆ ದೂರು ನೀಡಿದೆ. ಆದರೆ ಪೊಲೀಸ್ನವರು ಮತ್ತು ಆರೋಗ್ಯಾಧಿಕಾರಿಗಳು ನಕಲಿ ದೂರು ಎಂದು ನಿರ್ಲಕ್ಷಿಸಿದರು ಎನ್ನುವ ಭಯ ಶುರುವಾಯಿತು. ಆದರೂ ಏನೋ ಒಂದು ನಂಬಿಕೆಯಿಂದ ಜೀವಿಸುತ್ತಿದ್ದೆ. ನಾನು ದೂರು ನೀಡಿ ಎರಡು ದಿನವಾದರೂ ಯಾವುದೇ ವಿಷಯ ತಿಳಿಯಲಿಲ್ಲ. ಅಂದು ರಾತ್ರಿ ಹೀಗೆ ಯಾರೋ ಒಬ್ಬ ಬಂದು ಕೋಣೆಯಲ್ಲಿ ಜೋರು ಜೋರು ಮಾತನಾಡುತ್ತಿದ್ದನು. ನಾನು ಮೆಲ್ಲನೆ ಬಾಗಿಲು ಮರೆಯಲ್ಲಿ ನಿಂತು ಕೇಳಿಸಿಕೊಳ್ಳುತ್ತಿದ್ದೆ. ನಾನು ಹೇಳಿದ ಕೆಲಸ ಆಗದಿದ್ದರೆ ನಿನಗೆ ಯಾವ ರೋಗಕ್ಕೆ ಯಾವ ಔಷಧಿ ಎಂದು ಬರೆದು ಕೊಡುವುದಿಲ್ಲ ಎಂದು ಕೂಗಾಡುತ್ತಿದ್ದನು. ನನಗೆ ಆಗ ತಿಳಿಯಿತು, ಆ ಮೋಸಗಾರನಿಗೆ ಔಷಧಿಗಳ ಮಾಹಿತಿ ಇವನೇ ನೀಡುತ್ತಿದ್ದಾನೆ ಎಂದು ತಿಳಿದೆ. ಅದಕ್ಕೆ ನನ್ನ ಗಂಡ, ನೀನೇನು ಯೋಚಿಸಬೇಡ, ನೀನು ಹೇಳಿದ ಹಾಗೆ ಆಗಲಿ ಎಂದು ಹೊರಬರುತ್ತಿದ್ದನು. ನಾನು ಅದನ್ನು ನೋಡಿ ಒಂದು ಬದಿಗೆ ಬಂದೆ. ಅಡಿಗೆ ಮನೆಗೆ ಹೋದವನು ಸ್ಪಂದನಾ, ಸ್ಪಂದನಾ ಎಂದು ಜೋರಾಗಿ ಕೂಗತೊಡಗಿದನು. ಅವನ ಧ್ವನಿಗೆ ಬೆಚ್ಚಿದವಳು ಹೆದರುತ್ತಲೇ ಅವನ ಬಳಿಗೆ ಹೋದೆ. ಆಗಲೇ ಕುಡಿದು ತೂರಾಡುತ್ತಿದ್ದನು. ಎಷ್ಟೊತ್ತಿಗೆ ಬರೋದು, ಎಲ್ಲಿಗೆ ಹೋಗಿದ್ದೆ ಎಂದು ತೊಲ ತೊದಲಿಸುತ್ತಲೇ ನುಡಿದನು.
ನಾನು ಇಲ್ಲೇ ಇದ್ದೆ ಎಂದು ಹೇಳಿದೆ. ನೋಡು, ನನ್ನ ಸ್ನೇಹಿತನಿಗೆ ಒಂದು ರಾತ್ರಿ ನೀನು ಬೇಕಂತೆ, ಅವನ ಜೊತೆ ಒಂದು ರಾತ್ರಿ ಅಡ್ಜಸ್ಟ್ ಮಾಡಿಕೊ ಎಂದನು. ಅವನ ಮಾತನ್ನು ಕೇಳಿದ ನಾನು ಅಲ್ಲೇ ಪಾತಾಳಕ್ಕೆ ಇಳಿದು ಹೋದೆ. ಇಷ್ಟು ದಿನ ಹೇಗೋ ಧೈರ್ಯ ಮಾಡಿ ಅವನ ಜೊತೆ ಇದ್ದವಳು ನಾನು ಇಂದು ಆ ಧೈರ್ಯವೆಲ್ಲ ಕುಸಿದು ಹೋಗಿತ್ತು. ನಾನು ಈಗಲೂ ಸುಮ್ಮನಿದ್ದರೆ ಹೆಣ್ಣು ಕುಲಕ್ಕೆ ಅವಮಾನ ಎಂದು ತಿಳಿದವಳು, ಹೇ ಪಾಪಿ, ನಿನ್ನನ್ನು ಬರೀ ಮೋಸಗಾರ, ಸಮಾಜಘಾತುಕ ಎಂದು ತಿಳಿದಿದ್ದೆ. ಆದರೆ ನಾಲ್ಕು ತಿಂಗಳ ಗರ್ಭಿಣಿ ಹೆಂಡತಿಯನ್ನು ಇನ್ನೊಬ್ಬನಿಗೆ ತಲೆ ಹಿಡಿಯುವ ತಲೆಹಿಡುಕ ಎಂದು ನಾನು ತಿಳಿದಿರಲಿಲ್ಲ. ನನ್ನ ಜೀವ ಹೋದರೂ ನಾನು ಇದನ್ನು ಒಪ್ಪಲಾರೆ. ನೀನು ಇಷ್ಟೊಂದು ಮುಂದುವರಿಯುತ್ತೀಯ ಎಂದು ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಅಬ್ಬರಿಸಿದೆ. ಅವನು ತೊದಲಿಸುತ್ತಾ ಏನನ್ನೋ ಹೇಳುತ್ತಾ ನನ್ನನ್ನು ಹಿಡಿಯಲು ಬಂದಾಗ ಜೋರಾಗಿ ಅವನನ್ನು ತಳ್ಳಿ ಒಡನೆಯೇ ಕೋಣೆಗೆ ಹೋಗಿ ಕದವನ್ನು ಭದ್ರಪಡಿಸಿದೆ. ಕದವನ್ನು ಭದ್ರಪಡಿಸಿದರೂ ಕೂಡ ಅವನ ಮಾತು ಕೇಳಿದ ನನಗೆ ಜೀವ ಇನ್ನೂ ನಡುಗುತ್ತಲಿತ್ತು. ಆ ನನ್ನ ಪರಿಸ್ಥಿತಿ ನನ್ನ ಶತ್ರುಗಳಿಗೂ ಬೇಡ ಎಂದೆನಿಸುತ್ತಿತ್ತು. ನನ್ನ ದುಃಖವನ್ನು ಹೇಳಿಕೊಂಡು ಜೋರಾಗಿ ಅಳಲು ನನಗೆ ಒಂದು ಹೆಗಲು ಬೇಕು ಎನಿಸಿತು. ಮಿಥುನ್ ಕಣ್ಣಿನಿಂದ ಒಂದು ಬಿಂದುವು ಹಾಳೆಯ ಮೇಲೆ ಜಾರಿತು. ಅವನ ಮುಷ್ಟಿ ಅವನಿಗರಿವಿಲ್ಲದೆ ಬಿಗಿ ಹಿಡಿದಿತ್ತು. ಮೊದಲೇ ಆ ಹಾಳೆಯಲ್ಲಿ ಸ್ಪಂದನಾಳ ಕಣ್ಣೀರಿನ ಬಿಂದುಗಳು ಬಿದ್ದಿರುವುದು ಅದು ಒಣಗಿದ್ದರೂ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಮತ್ತೆ ಆ ಹಾಳೆಯ ಮೇಲೆ ಮಿಥುನ್ ಕಣ್ಣೀರಿನ ಬಿಂದುಗಳು ಬಿದ್ದವು. ಮುಂದುವರಿಯುವುದು. ನನ್ನ ಈ ಪುಟ್ಟ ಕತೆಗೆ ಪ್ರೋತ್ಸಾಹಿಸುತ್ತಿರುವ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.